ನಮಸ್ಕಾರ, ನಿಮ್ಮ Savi Sampu YouTube ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮ ಮನೆಯಲ್ಲಿ ಹಾಲು ಕಾಯಿಸೋಣ ಅಂತ ಒಲೆ ಮೇಲೆ ಇಟ್ಟಿದ್ದೆ. ಸ್ವಲ್ಪ ಹೊತ್ತಾದಮೇಲೆ ಅದು ಒಡೆದೋಗ್ಬಿಡ್ತು. ನೋಡಿ, 2 ಲೀಟ್ರ್ ಹಾಲು ಈ ಥರ ಒಡೆದೋಗಿದೆ. ಒಂದು ಚಮಚದಲ್ಲಿ ಈ ಥರ ನೋಡಿದಾಗ ಹಾಲು ಒಡೆದೋಗಿರೋದು ಗೊತ್ತಾಗುತ್ತೆ ನೋಡಿ. ಇದನ್ನು ಚೆಲ್ದೇನೆ ಏನಾದರೂ ಒಂದು ಸ್ವೀಟ್ ಮಾಡಿದರೆ ಚೆನ್ನಾಗಿರುತ್ತೆ ಅಂತ ವಿಚಾರ ಮಾಡಿ ರಸಗುಲ್ಲ ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಈ ಒಡೆದೋಗಿರೋಂಥ ಹಾಲಿನಲ್ಲಿರುವ ಪನ್ನೀರು ಇನ್ನೊಂದು ಸ್ವಲ್ಪ ಗಟ್ಟಿಯಾಗಿ ಬರಬೇಕು ಅಂತ ಹೇಳಿ ಇನ್ನೊಂದು ಸಲ ಒಲೆ ಮೇಲಿಟ್ಟು ಕುದಿಸ್ತಾ ಇದ್ದೀನಿ. ಒಂದು 3ರಿಂದ 4 ನಿಮಿಷ ಕುದ್ದ ನಂತರ ನೀರು ಪೂರ್ತಿ ಬೇರ್ಪಟ್ಟು ಪನ್ನೀರಷ್ಟೇ ಸಿಗುತ್ತೆ ನೋಡಿ. ಇದನ್ನು ಒಂದು ಕಾಟನ್ ಬಟ್ಟೆಯಲ್ಲಿ ಹಾಕ್ಕೊಂಡು ಸೋಸ್ಕೋಬೋದು ಅಥವಾ ಮಜ್ಜಿಗೆ ಸೋಸೋ ಜಾಲರಿಯಲ್ಲಾದರೂ ಸೋಸ್ಕೋಬೋದು. ನಾನಿಲ್ಲಿ ಮಜ್ಜಿಗೆ ಸೋಸೋ ಜಾಲರಿಯಲ್ಲಿ ಇದನ್ನು ಹಾಕ್ಕೊಂಡು ಸೋಸ್ತಾ ಇದ್ದೀನಿ ನೋಡಿ. ನೀರಿನ ಅಂಶ ಎಲ್ಲ ಕೆಳಗಡೆ ಹೋಗ್ಬಿಟ್ಟು ಪನ್ನೀರ್ ಮಾತ್ರ ಮೇಲೆ ಉಳ್ಕೊಂಡಿದೆ. ಇದು ಬಿಸಿ ಬಿಸಿ ಇರೋದನ್ನೇ ಸೋಸ್ಕೊಂಡಿರೋದ್ರಿಂದ ತಣ್ಣೀರು ಹಾಕ್ಕೊಂಡು ತಣ್ಣ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ಈ ಪನ್ನೀರಲ್ಲಿ ಒಂದು ಚೂರು ನೀರಿನ ಅಂಶ ಇರಬಾರ್ದು, ಅಷ್ಟು ನೀಟಾಗಿ ಸೋಸ್ಕೋಬೇಕು. ನೋಡಿ, ಗಟ್ಟಿ ಹಿಂಡಿದ್ರೂ ಕೂಡ ಇನ್ನೂ ನೀರಿನಂಶ ಇದೆ. ಒಂದು ಚೂರು ನೀರಿನ ಅಂಶ ಇಲ್ದಂಗೆ ಒಣಾರ ಇರಬೇಕು, ಪನ್ನೀರು ಒಣಾರ ಇರಬೇಕು. ಆ ಥರ ನೀರಿನಂಶ ಬೇರ್ಪಡಿಸ್ಕೊಂಡು ನೋಡಿ ಹೀಗಾಗಿದೆ. ಇದರಲ್ಲಿ ಒಂದು ಅಂಶನೂ ನೀರಿನಂಶ ಇಲ್ಲ. ಇದನ್ನು ಪುನಃ ಮತ್ತೊಮ್ಮೆ ಕೈಯಲ್ಲಿ ಬಿಗಿಯಾಗಿ ಹಿಂಡಿ ಹಿಂಡಿ ಒಂದು ಪರಾತಕ್ಕೆ ಹಾಕ್ಕೊಳ್ಳಿ. ನೋಡಿ, ಪುಡಿ ಪುಡಿ ಥರ ಆಗಿದೆ. ಇದನ್ನು ಈ ಭಾಗದಲ್ಲಿ ಚೆನ್ನಾಗಿ ಪ್ರೆಸ್ ಮಾಡಬೇಕು, ಪೇಸ್ಟ್ ಥರ ಆಗಬೇಕು. ಹಾಗೆ ಒಂದು 15 ನಿಮಿಷ ತನಕನಾದರೂ ಚೆನ್ನಾಗಿ ಪೇಸ್ಟ್ ಮಾಡಬೇಕು. ನೋಡಿ, ಇದು 2 ಲೀಟ್ರ್ ಹಾಲಿನ ಪನ್ನೀರಾಗಿದೆ. ಸ್ಟಾರ್ಟಿಂಗಲ್ಲಿ ಹಿಂಗೆ ನಾದುವಾಗ ರವೆ ರವೆ ಥರ ಇರುತ್ತೆ, ಆದರೂ ಸಾಲದು, ಇನ್ನೂ ನಾದ್ತಾನೇ ಹೋಗಬೇಕು. ಹೀಗೆ ನಾದುತ್ತಾ ಇರುವಾಗ ಒಂದು 10 ನಿಮಿಷ ಆಯಿತು ಅಂದರೆ ಒಂದು ಸ್ಪೂನಷ್ಟು ಕಾರ್ನ್ ಫ್ಲೋರ್ ಪೌಡರ್ ಅಥವಾ ಒಂದು ಸ್ಪೂನಷ್ಟು ಮೈದಾ ಹಿಟ್ಟು ಹಾಕ್ಕೋಬೇಕು. ಒಂದು 10ರಿಂದ 15 ನಿಮಿಷ ಚೆನ್ನಾಗಿ ನಾದಬೇಕು. ಈ ಭಾಗದಿಂದ ಚೆನ್ನಾಗಿ ನಾದ್ಕೋಬೇಕು. ನಂತರ ಹೀಗೆ ದುಂಡುಗೆ ಮಾಡಿಕೊಂಡು ಸಣ್ಣ ಸಣ್ಣ ಉಂಡೆ ಮಾಡ್ಕೋಬೇಕಾಗತ್ತೆ. 2 ಲೀಟ್ರ್ ಹಾಲಿಗೆ ಇಷ್ಟು ಪ್ರಮಾಣದ ಪನ್ನೀರ್ ಸಿಕ್ಕಿದೆ ನೋಡಿ. ಇದನ್ನು ಒಂದು ಬೌಲಲ್ಲಿ ತೆಗೆದಿಡಿ. ಇದಕ್ಕೆ ಸಕ್ಕರೆ ಪಾಕ ಮಾಡ್ಕೋಬೇಕಲ್ಲ, ಹೇಗೆ ಅಂದರೆ ಜಾಮೂನಿಗೆ ಮಾಡ್ಕೊಂಡಷ್ಟು ಮಂದ ಇರಬಾರ್ದು. ಇಲ್ಲಿ ಒಂದು ಪಾತ್ರೆಗೆ ಒಂದು ಬಟ್ಲಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ನಾನು ಯಾವ ಬಟ್ಲಲ್ಲಿ ಸಕ್ಕರೆ ಹಾಕ್ಕೊಂಡಿದ್ನಲ್ಲ ಅದೇ ಬಟ್ಲಿಂದ 5 ಬಟ್ಲಷ್ಟು ನೀರು ಹಾಕಬೇಕು.
ಹಾಗೆ ಯಾವುದೇ ಸಿಹಿ ಅಡಿಗೆ ಮಾಡುವಾಗ 2 ಕಲ್ಲು ಉಪ್ಪು ಹಾಕಿದರೆ ಅಡುಗೆ ಇನ್ನೂ ರುಚಿಯಾಗಿರುತ್ತೆ. ಹಾಗಾಗಿ ನಾನು 2 ಪೀಸು ಕಲ್ಲುಪ್ಪು ಹಾಕ್ತಾಯಿದ್ದೀನಿ. ಲಿಡ್ಡಿಂದ ಕ್ಲೋಸ್ ಮಾಡಿ ನೀರು ಕುದಿಯಲು ಶುರುವಾದಾಗ ಲಿಡ್ಡನ್ನು ಓಪನ್ ಮಾಡಿ ನೋಡಿ, ಸಕ್ಕರೆ ಕರಗೋಗಿದೆ. ಹಾಗಾಗಿ ನಾವು ರೆಡಿ ಮಾಡಿಕೊಂಡಂತಹ ಪನ್ನೀರನ್ನು ಗೋಲಿ ಅಳತೆಗೆ ಸಣ್ಣ ಸಣ್ಣ ಉಂಡೆಗಳನ್ನ ಮಾಡ್ಕೋಬೇಕು. ಹೀಗೆ ಮಾಡ್ತಾ ಮಾಡ್ತಾ ಅದು ಉಂಡೆ ಒಡಿದಂಗೆ ದುಂಡಗೆ ಬರುತ್ತೆ ನೋಡಿ. ಹೀಗೆ ಮಾಡಿಕೊಂಡ್ರೆ ಸಣ್ಣ ಸಣ್ಣ ಉಂಡೆ ಆಗ್ತವೆ. ನಾವು ಪನ್ನೀರನ್ನ ನಾದ್ಕೊಳ್ತಾ ಇರುವಾಗ ಅದಕ್ಕೆ ಕಾರ್ನ್ ಫ್ಲೋರ್ ಪೌಡ್ರು ಅಥವಾ ಮೈದಾ ಹಿಟ್ಟಾಕಿ ನಾದ್ಕೊಂಡಿರ್ತೀವಲ್ಲ, ಈ ಥರ ಉಂಡೆ ಮಾಡಿದಾಗ ಒಡ್ಕೊಳ್ಳೋದಿಲ್ಲ. ಸಕ್ಕರೆ ನೀರು ಕುದೀತಾ ಇರುವಾಗ ಗ್ಯಾಸ್ ಆಫ್ ಮಾಡಿ ಈ ಉಂಡೆಗಳನ್ನ ಹಾಕಬೇಡಿ. ಗ್ಯಾಸ್ ಆನ್ ಇರಬೇಕು, ನೀರು ಕುದೀತಾನೇ ಇರಬೇಕು. ಒಂದಾದ ನಂತರ ಒಂದು, ಒಂದಾದ ನಂತರ ಒಂದು ಹಾಕ್ಕೊಳ್ತಾ ಬರಬೇಕು. ಒಂದೇ ಸಲ ಹಾಕಿಬಿಟ್ರೆ ಆ ಲಿಕ್ವಿಡ್ ಇದೆಯಲ್ಲ ಅದು ತಣ್ಣಗಾಗಿ ಹೋಗ್ಬಿಡುತ್ತೆ. ಆಗ ಆ ಉಂಡೆಗಳು ಕರ್ಗೋಗ್ಬಿಡ್ತವೆ. ಹಾಗಾಗಿ ಕುದೀತಾ ಇರ್ಬೇಕಾದ್ರೆ ಒಂದೊಂದೇ ಒಂದೊಂದೇ ಬಿಡ್ತಾ ಬರಬೇಕು. ಅದಕ್ಕೆ ಏಲಕ್ಕಿನ ಪುಡಿ ಮಾಡದೆ ಹಾಗೆ ನೇರವಾಗೇ ಹಾಕ್ತಾಯಿದ್ದೀನಿ, ಯಾಕಂದರೆ ಕಲರ್ ಚೇಂಜ್ ಆಗಬಾರ್ದು ಅಂತ. ಜೊತೆಗೆ ಅದನ್ನು ಜೋರಾಗಿ ಮಿಕ್ಸ್ ಮಾಡಬೇಡಿ, ಯಾಕಂದರೆ ಅದು ಒಡೆದೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಿಧಾನಕ್ಕೆ ಹೀಗೆ ಮಾಡಿ ಸಾಕು. ಸಕ್ಕರೆ ಪಾಕದಲ್ಲಿ ಕುದೀತಿರ್ಬೇಕಾದ್ರೇ ಒಂದು ಬೌಲಲ್ಲಿ ತಣ್ಣೀರು ಹಾಕ್ಕೊಳ್ಳಿ. ಆ ತಣ್ಣೀರಿಗೆ ಒಂದು ರಸಗುಲ್ಲ ತಗೊಂಡು ಹಾಕ್ಕೊಳ್ಳಿ. ಅದು ತಳದಲ್ಲಿ ಸೇರ್ಕೊಳ್ತು ಅಂದರೆ ಅದು ಬೆಂದಿದೆ ಅಂತ ಅರ್ಥ. ಇನ್ನು ತೇಲ್ತಾ ಇತ್ತು ಅಂದರೆ ಇನ್ನು ಬೆಂದಿಲ್ಲ, ಇನ್ನೊಂದು ಸ್ವಲ್ಪ ಬೇಯಬೇಕು ಅಂತ ಅರ್ಥ. ಈಗ ನಾನು ಮಾಡಿರೋದು ತಳದಲ್ಲಿ ಕೂತಿದೆ, ಹಾಗಾಗಿ ಬೆಂದಿದೆ ಅಂತ ಗೊತ್ತಾಗಿದೆ. ನೋಡಿ, ನನ್ನ ಕೈ ಬೆರಳು ನೀರಲ್ಲಿ ಮುಳುಗಿದೆ. ಇಷ್ಟು ದಿವಸ ಒಡೆದಿರೋಂಥ ಹಾಲನ್ನ ಚೆಲ್ಲಿ ಹಾಳು ಮಾಡ್ತಿದ್ದೆ. ನನ್ನ ಪ್ರೀತಿಯ ವೀಕ್ಷಕರೇ, ಹಾಲು ಸಹಜವಾಗೇ ಒಡೆದಿತ್ತು ಸರಿ. ನೀವು ಹಾಲು ಒಡಿಬೇಕು ಅಂತಂದರೆ ಹಾಲು ತಂದು ಕಾಯಿಸುವಾಗ ಅದು ಉಕ್ಕಿ ಬರುವಾಗ ಒಂದು ನಿಂಬೆಹಣ್ಣಿನ ರಸ ಹಿಂಡಿದರೆ ಅದು ಒಡೆದೋಗುತ್ತೆ. ಆಗ ನೀವು ಈ ರೀತಿ ಮಾಡ್ಕೋಬಹುದು. ಆಹಾ, ನಾನು ಮಾಡಿರೋ ಈ ರಸಗುಲ್ಲ ಎಷ್ಟು ರುಚಿಯಾಗಿದೆ ಅಂದರೆ ಖಂಡಿತ ನೀವು ಒಮ್ಮೆ ಟ್ರೈ ಮಾಡಿ. ನನ್ನ ಪ್ರೀತಿಯ ವೀಕ್ಷಕರೇ, ನಾನು ಈ ರೀತಿಯ ಸರಳವಾದ ಸುಲಭವಾದ ರೆಸಿಪಿಗಳನ್ನ ಮಾಡಿ ತೋರಿಸ್ತಾ ಇರ್ತೀನಿ. ಹಾಗಾಗಿ ದಯವಿಟ್ಟು ನನಗೆ ನೀವು ಒಮ್ಮೆ ಇದನ್ನು ಟ್ರೈ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ಶೇರ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.